ಹೆಲ್ತ್ ಬಗ್ಗೆ, ಆರೋಗ್ಯದ ಬಗ್ಗೆ ಮಾತಾಡೋದಂದ್ರೆ ನಮ್ಮಲ್ಲಿ ಆಯುಷ್ ಹಾಸ್ಪಿಟಲ್ದು ಭಾಳ ಮತ್ತು ಈಗ ಇಲ್ಲಿ ಮಂಗಳೂರಲ್ಲಿ ಆಯುಷ್ ಹಾಸ್ಪಿಟಲ್ ಒಂದೇ ಇರ್ತದೆ. ನಾವು ಅಲ್ಲಿಂದ ಯಾದಗಿರಿಯಿಂದ ಇಲ್ಲಿಗೆ ಬರಬೇಕಂದ್ರೆ ಸುಮಾರು 750 ಕಿಲೋಮೀಟರ್ ಆಗ್ತದೆ. ಜನರಿಗೆ ತೊಂದರೆ ಮತ್ತು ವೈದ್ಯರಿಗಂತರ ಇಷ್ಟು ರೋಗಿಗಳಿಗೆ ಭಾಳ ತೊಂದರೆ ಆಗೋ ಕಾರಣ ಹಿಂದಕ್ಕೆ 2022ರಲ್ಲಿ ನಮ್ಮ ಸರ್ಕಾರ 100 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿತ್ತು ಮತ್ತು ಅದನ್ನು ಒಂದೇ ತಿಂಗಳಲ್ಲಿ ಮತ್ತೆ ವಾಪಸ್ ತಗೊಂತು, ನಮ್ದು ಏನು ಜಾಗ ಇಲ್ಲ ಅಂತ. ಈಗ ನಮ್ಮಲ್ಲಿ ಜಾಗದ ವ್ಯವಸ್ಥೆ ಮಾಡಿರ್ತಾರೆ. 2 ಎಕರೆ 17 ಗುಂಟೆ ಒಂದು, 2 ಎಕರೆ 1 ಗುಂಟೆ ಒಂದು, 2 ಸರ್ವೆ ನಂಬರ್ದಲ್ಲಿ 4 ಎಕರೆ 18 ಗುಂಟೆ ದವಾಖಾನೆ ಸಲುವಾಗಿ ಜಾಗದ ವ್ಯವಸ್ಥೆ ಮಾಡಿರ್ತದೆ. ಅದಕ್ಕೆ ಎಲ್ಲ ರೋಗಿಗಳಿಗೆ ಆಯುಷ್, ಅದು ಆಯುಷ್ಯದಲ್ಲಿ ಅಂತಂದರೆ ಎಲ್ಲ ರೋಗ ಅಂದ್ರೆ ಭಾಳ ವೈದ್ಯರದ್ದು ಭಾಳ ತೊಂದರೆ ಆಗ್ತಿರ್ತದೆ. ಅದಕ್ಕೆ ತಾವು ದಯಮಾಡಿ ಸರ್ಕಾರಕ್ಕೆ ತಮ್ಮ ಮೂಲಕ ವಿನಂತಿ ಮಾಡೋದೇನೆಂದರೆ ನಮ್ಮ ಯಾದಗಿರಿ ಜಿಲ್ಲೆ ಹಿಂದುಳಿದ ಜಿಲ್ಲೆ ಇರೋ ಸಲುವಾಗಿ ಅಲ್ಲಿ ಆಯುಷ್ ಹಾಸ್ಪಿಟಲ್ನ ಓಪನ್ ಮಾಡಿ ಕೊಡಬೇಕಂತ ಕೇಳ್ಕೊಳ್ತೀನಿ. ಇನ್ನು ಅರ್ಥರೇಖೆ ಇದ್ದ ಫಲವೇನು, ಆಯುಷ್ಯ ರೇಖೆ ಇಲ್ಲದೆನಕ್ಕ, ಆಯುಷ್ಯ ರೇಖೆ ಇದ್ದ ಫಲವೇನು, ಆರೋಗ್ಯ ರೇಖೆ ಇಲ್ಲದೆನಕ್ಕ. ಹಣ ಐಶ್ವರ್ಯಕ್ಕಿಂತ ಆಯುಷ್ಯ ಮುಖ್ಯ, ಆಯುಷ್ಯಕ್ಕಿಂತ ಆರೋಗ್ಯ ಮುಖ್ಯ. ಅದಕ್ಕೆ ದಯಮಾಡಿ ತಾವು ಹೆಚ್ಚಿಗೆ ಹೇಳಕ್ಕಂದ್ರೆ ಆಯುಷ್ ದವಾಖಾನೆಯನ್ನು ಯಾದಗಿರಿ ಜಿಲ್ಲೆಯಲ್ಲಿ, ಅದು ಯಾದಗಿರಿ ನನ್ನ ಮತಕ್ಷೇತ್ರದಲ್ಲಿ ಪ್ರಾರಂಭ ಮಾಡಲಿಕ್ಕೆ ತಮ್ಮ ಮೂಲಕ ಸರ್ಕಾರಕ್ಕೆ ಅನುದಾನ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಆಮೇಲೆ ಇನ್ನೊಂದು KEB ತೊಂದರೆ ಅಂದರೆ ಇಷ್ಟು ಅದ ಹೇಳಕ್ಕಿಲ್ರಿ. ಯಾದಗಿರಿ ಮತಕ್ಷೇತ್ರದ KEBಯಲ್ಲಿ ವಡಗೇರದಲ್ಲಿ ಉಪವಿಭಾಗ ರಚಿಸಲು ಪ್ರಸ್ತಾವನೆ ಸಲ್ಲಿಸಿದೆ. ಅದು ಬೋರ್ಡ್ ಮೀಟಿಂಗ್ನಲ್ಲಿ ಮಂಡಿಸಿ ಅನುಮೋದನೆ ಕೊಡಬೇಕು. ಈಗ ಎಲ್ಲ ಕಡೆ ಪ್ರಸ್ತುತ ಇರುವ 33 KV ವಿದ್ಯುತ್ ಉಪಕೇಂದ್ರಗಳಲ್ಲಿ ಅಧಿಕ ವಿದ್ಯುತ್ ಹೊರೆಯಾಗುತ್ತಿದ್ದು 110 ವಿದ್ಯುತ್ ಕೇಂದ್ರ ಉಪಕೇಂದ್ರಗಳನ್ನು ಸ್ಥಾಪಿಸಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಎಲ್ಲ ಕಡೆ ವಿದ್ಯುತ್ ತಂತಿ ಪೂರ ಹಳೆದಾಗಿರ್ತದೆ, 40 ವರ್ಷ, ಅದಕ್ಕೆ ತಂತಿದ ವ್ಯವಸ್ಥೆ ಮಾಡಬೇಕು. ಮತ್ತು 20,000 TC ಸೇರಿದಂತೆ ಪ್ರತಿಯೊಂದು ಮೊದಲ ಕಾಲದಲ್ಲಿ ಅಕ್ರಮ ಸಕ್ರಮ ಯೋಜನೆಯನ್ನು ಬಂದ್ ಮಾಡಿರುವುದರಿಂದ ಬಡ ರೈತನ ಮೇಲೆ ಪರಿಣಾಮ ಆಗ್ತಿದೆ. ರೈತರು ಸೆಲ್ಫ್ ಎಕ್ಸಿಕ್ಯೂಷನ್ ಯೋಜನೆ ಅಡಿಯಲ್ಲಿ ಪ್ರತಿ ಕಂಬಕ್ಕೆ 20,000 ರೂಪಾಯಿ ಪಾವತಿಸಿದ್ದಾರೆ. ಈ ಹಿಂದೆ 20,000ದಲ್ಲಿ TC ಸೇರಿದಂತೆ ಪ್ರತಿಯೊಂದು ಕೆಲಸವನ್ನು ಮಾಡಲಾಗ್ತಿತ್ತು. ಗ್ರಾಮಗಳಲ್ಲಿ ಮತ್ತು ಪಟ್ಟಣದಲ್ಲಿ ಕೆಲವೊಂದು ವಿದ್ಯುತ್ ಪರಿವರ್ತಕಗಳಿಗೆ ಫೆನ್ಸಿಂಗ್ ಇಲ್ಲದ ಪ್ರಯುಕ್ತ ಪ್ರಾಣಿಗಳಿಗೆ ಮತ್ತು ಮನುಷ್ಯರಿಗೆ ವಿದ್ಯುತ್ ಅವಘಡ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. 4600 ಕಂಬ, 200 ಕಿಲೋಮೀಟರ್ ತಂತಿ ಎಲ್ಲ ಅವಶ್ಯ ಇರ್ತದೆ. ಈಗ ಯಾದಗಿರಿ, ರಾಯಚೂರು, ಬಳ್ಳಾರಿ, ಶೋರಾಪುರ, ಶಹಾಪುರಕ್ಕೆ ಲೈನ್ಮೆನ್ಗಳ ಅವಶ್ಯ ಇರ್ತದೆ. ವರ್ಗಾವಣೆ ಮಾಡೋದ್ರಿಂದ ಭಾಳ ತೊಂದರೆ ಆಗ್ತಾ ಇರ್ತದೆ. ಆಮೇಲೆ ಪಂಚಾಯತ್ ರಾಜ್ಯದಲ್ಲಿ ಹೇಳ್ಬೇಕಂತಂದ್ರೆ ಪ್ರತಿ ಹಳ್ಳಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಅಂದ್ರೆ ತೊಂದರೆ ಆಗ್ತಾ ಇದೆ. RO plant ಮಾಡೋದು ಅವಶ್ಯ ಇರ್ತದೆ. ನಮ್ಮ ಪಂಚಾಯತ್ ರಾಜ್ ಸಚಿವರ ಬಳಿ ಕೇಳ್ಕೊಳ್ಳೋದೇನೆಂದ್ರೆ ಪ್ರತಿ ಊರಿಗೆ SC ಓಣಿಯಲ್ಲಿ ಮತ್ತು ಎಲ್ಲ ಸ್ಕೂಲ್ಗಳಲ್ಲಿ ಮತ್ತು ಎಲ್ಲ ಊರುಗಳಲ್ಲಿ RO ಪ್ಲಾಂಟ್ನ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲ ಜನರಿಗೆ, ಬಡ ಜನರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇದರಿಂದ ರೋಗ ಕಡಿಮೆ ಆಗ್ತದೆ, ರೋಗ ಹೆಚ್ಚಾಗೋದು ಬಂದಾಗೋದು ಮಾಡಬೇಕು.
Sir, next
ಮತ್ತು
ನೇಮ್ಸ್ ಬರೆಯಲ್ಲ ಸರ್.
ಅದಕ್ಕೆ ನಾವು ಸ್ಟೇಟ್ಮೆಂಟ್ ಮಾಡ್ಕೊಡ್ತೇವೆ.
ದುಡ್ಡು ನೀ ಮಾತಾಡ್ದ ಹೇಳ್ತೇನೆ,
ಒಂದು ಪೂರ ಮುಗಿಯೋದು ಚರ್ಚೆ.
ಮಾತಾಡ ಡಿಸ್ಟರ್ಬ್ ಮಾಡಬೇಡ
ಅಂದು ಬಯ ಒಂಜಿ ಬೈ ಒಂಜಿ 5 ಗಂಟೆ ತೊನಗ ಅಂದ್ರೆ ಮೂಜುಂಡ ಮೂಜೆ ನೋಡು ಬೆರಿ ಬೆರಿ ಬೆರಿ
ಹೇಳ್ತೀನಿ. ನೀರಾವರಿಯಲ್ಲಿ ಎಲ್ಲ ನಮ್ಮ ಟೇಲೆಂಟ್ಗೆ ಒಂದು ಸುಮಾರು ಒಂದು 15-20 ಹಳ್ಳಿಗೆ ಇನ್ನೂ ನೀರು ಮುಟ್ತಾ ಇಲ್ಲ. ಅದರ ಸಲುವಾಗಿ ನೀರಾವರಿ ಸಚಿವರೆಲ್ಲ ಕೇಳ್ಕೊಳ್ಳೋದ್ರೆ ಸುಮಾರು ಒಂದು 50 ಕೋಟಿ 100 ಕೋಟಿ ಕೊಟ್ಟರೆ ಸಾಕು, ನಮ್ಮ ಎಲ್ಲ ಹಳ್ಳಿಗಳಿಗೆ ನೀರು ಟೇಲೆಂಟಿಗೆ ಮುಟ್ತದೆ.
ಒಂಜಿ 4 ಗಂಟೆ ತೊನಗ ನಾವು ದೊಡ್ಡದು ಬೇಕು ಒಂದು ಬಿಜೆಪಿ ಅಲ್ಲ ಹೆಸರು ಹಾಕಿಸಿಕೊಡಿ.
ಈಗ ಒಂದು ಮಾಡಿದ್ವಿ.